ಮನೆಯೊಂದು ಮೂರು ಬಾಗಿಲಿನಂತಾಗಿರುವ ವಿರೋಧ ಪಕ್ಷ. ರಾಜ್ಯದಲ್ಲಿ ವಿರೋಧ ಪಕ್ಷದ ಸ್ಥಾನದಲ್ಲಿರುವ ಬಿಜೆಪಿ ಪಕ್ಷವು ಮನೆಯೊಂದು ಮೂರು ಬಾಗಿಲು ಆದಂತಾಗಿದೆ. ಶಿಸ್ತಿನ ಪಕ್ಷ ಎಂದು ಹೇಳುತ್ತಿದ್ದ ಬಿಜೆಪಿ ನಾಯಕರುಗಳು ಮನಸ್ಸಿಗೆ ಬಂದಂತೆ ಆಡುತ್ತಿದ್ದಾರೆ ಎಂದು ಕಾಂಗ್ರೆಸ್ ಜಿಲ್ಲಾ ವಕ್ತಾರರಾದ ಎಚ್ಎಚ್ ದೇವರಾಜ್ ಆರೋಪಿಸಿದರು.
ವಿರೋಧ ಪಕ್ಷದ ಸ್ಥಾನದಲ್ಲಿರ್ತಕ್ಕಂಥ, ಅದು ಅಧಿಕೃತವಾಗಿ ವಿರೋಧ ಪಕ್ಷ ಆಗಿರ್ತಕ್ಕಂಥ ಬಿ ಜೆ ಪಿ ಒಂದು ಮನೆ ಮೂರು ಬಾಗಿಲಾಗಿದೆ. ಆ ಪಕ್ಷ ತನ್ನ ಅಸ್ತಿತ್ವನೇ ಕಳ್ಕೊಳ್ತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗಿದೆ. ಒಂದು ಕಡೆ ಬಸವನಗೌಡ ಪಾಟೀಲ್ ಯತ್ನಾಳರು, ಇನ್ನೊಂದು ಕಡೆ ವಿಜಯ ವಿಜಯೇಂದ್ರರವರು ಮತ್ತು ಯಡಿಯೂರಪ್ಪನವ್ರ ಟೀಮು, ಇನ್ನೊಂದು ಕಡೆ ಅಶೋಕ್ರವ್ರ ಟೀಮು, ಇನ್ನೊಂದು ಕಡೆ ರೇಣುಕಾಚಾರ್ಯ ಟೀಮ್. ನಿನ್ನೆಯಿಂದ ಒಂದು ಹೊಸ ಟೀಮ್ ಪ್ರಾರಂಭ ಆಗಿದೆ. ಮೂರು ಮೂರು ಕವಲುದಾರಿನಲ್ಲಿ ಬಿ ಜೆ ಪಿ ಹೋಗ್ತಾ ಇದೆ, ವಿರೋಧ ಪಕ್ಷ ಹೋಗ್ತಾ ಇದೆ. ವಿರೋಧ ಪಕ್ಷ ವಿರೋಧ ಪಕ್ಷದ ಒಳಗಡೆ ಅದೇನು ಒಂದು ಶಿಸ್ತು ಅಂತ ಹೇಳ್ತಾ ಇದ್ರು ಆ ಪಾರ್ಟಿ ಒಳಗಡೆ, ಅದು ಅಶಿಸ್ತಿನ ಪರಮಾವಧಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಬಸವನಗೌಡ ಪಾಟೀಲ್ ಯತ್ನಾಳ್ರವರು ಬಹಿರಂಗವಾಗಿ ಅವರ ಪಕ್ಷದ ನಾಯಕರ ವಿರುದ್ಧ ಹೇಳಿಕೆ ಕೊಡೋದು ಮತ್ತು ಅವ್ಯಾಚ್ಯ ಶಬ್ದಗಳಿಂದ ಮಾತಾಡ್ತಕ್ಕಂಥದ್ದು, ಇದು ಕಳೆದ ಮೂರ್ನಾಲ್ಕು ತಿಂಗಳಿಂದಲೂ ಕೂಡ ವ್ಯವಸ್ಥಿತವಾಗಿ ಮಾಡ್ಕೊಂಡು ಬಂದಿದ್ರು ಕೂಡ B J P B J ಪಿಯ ನಾಯಕರು, ರಾಜ್ಯದ ವರಿಷ್ಠ ಮಂಡಳಿ ಮತ್ತು ಕೇಂದ್ರದ ವರಿಷ್ಠ ಮಂಡಳಿ ಸಂಪೂರ್ಣ ಮೌನ ವಹಿಸಿರೋದನ್ನು ಗಮನಿಸಿದರೆ ಅದೆಲ್ಲೋ ಒಂದು ಕಡೆ ತನ್ನ ದಿಕ್ಕನ್ನೇ ತಪ್ಪು ಹೋಗ್ತಾ ಇದೆಯೇನೋ ಅಂತಕ್ಕಂಥ ಭಾವನೆ ನಮಗಿದೆ. ಯಾಕೆಂದರೆ ಅದರ ಹಿಂದೆ ಒಂದು ಶಿಸ್ತಿನ ಸಂಘಟನೆ ಅಂತ ಹೇಳ್ತಾರೆ ಅವ್ರು, ನಾವು ಹೇಳಲ್ಲ ಅದಕ್ಕೆ. ಅವ್ರು ಕರೀತಕ್ಕಂಥ ಒಂದು ಶಿಸ್ತಿನ ಸಂಘಟನೆ ಸಂಘಟನೆ ಅಂತ ಏನು ಕರೀತಾರೆ, ಆರ್ ಎಸ್ ಎಸ್, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಅದ್ರ ಹಿಂದೆ ಇದೆ. ಆದರೆ ಈಗೇನಾಗ್ಬಿಟ್ಟಿದೆ ಅಂತಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅದು ಬಸವನಗೌಡ ಪಾಟೀಲ್ ಯತ್ನಾಳ್ ಜೊತೆ ಪ್ರಯಾಣ ಮಾಡ್ತಾ ಇರೋದನ್ನು ನಾವು ನೋಡಿದ್ದೀವಿ. ಆದರೆ ವಿಜೇಂದ್ರ ಮತ್ತು ಯಡಿಯೂರಪ್ಪನವರು ಬಿ ಜೆ ಪಿ ಒಳಗಡೆ ಅವರ ಏಕಾಂಗಿತನನ್ನು ಕೂಡ ನಾವಿವತ್ತು ಗಮನಿಸ್ತಾ ಇದ್ದೀವಿ. ಪಾರ್ಟಿ ಅಧ್ಯಕ್ಷರಾಗಿದ್ದರೂ ಕೂಡ ಯಾವುದೇ ತೀರ್ಮಾನ ಕೈಗೊಳ್ಳೋದಕ್ಕೆ ಅವ್ರ ಕೈಲಿ ಸಾಧ್ಯ ಆಗ್ತಾ ಇಲ್ಲ. ಅಷ್ಟೊಂದು ಗೊಂದಲ ಇದೆ. ಗೊಂದಲದ ಗೂಡಿನಲ್ಲಿ ಬಿ ಜೆ ಪಿ ಕೂಡ ಹೋಗಿದೆ. ಯಾಕೆಂದರೆ ಅದು ಅದೊಂದು ಪೊಲಿಟಿಕಲ್ ಪಾರ್ಟಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಅದು ಅದು ಬಹುಶಃ ಸಿದ್ದರಾಮಯ್ಯನವರ ವೈಯಕ್ತಿಕ ಟೀಕೆಗಳನ್ನು ಮಾಡೋದನ್ನು ಬಿಟ್ಟರೆ ಬೇರೆ ಯಾವುದೇ ರಚನಾತ್ಮಕವಾದಂಥ ಟೀಕೆಗಳನ್ನು ಈ ರಾಜ್ಯದಲ್ಲಿ ಮತ್ತು ರೈತರ ಸಮಸ್ಯೆ ಇರ್ಬೋದು, ಕಾರ್ಮಿಕರ ಸಮಸ್ಯೆ ಇರ್ಬೋದು, ದಲಿತರ ಸಮಸ್ಯೆ ಇರ್ಬೋದು, ಮಹಿಳೆಯರ ಸಮಸ್ಯೆ ಇರ್ಬೋದು, ಯಾವ ಸಮಸ್ಯೆನೂ ಕೂಡ ಮಾತಾಡದೇ ಇರತಕ್ಕಂಥ ಪರಿಸ್ಥಿತಿನಲ್ಲಿ ಬಿ ಜೆ ಪಿಯವರಿದ್ದಾರೆ. ಮಾತಾಡಿದರೆ ವಕ್ಫ್ ಬಗ್ಗೆ ಮಾತಾಡ್ತಾರೆ.
ವಕ್ಫ್ ಆಸ್ತಿ ಬಗ್ಗೆ ಬಿಟ್ಟರೆ ಬೇರೆ ಯಾವುದನ್ನು ಕೂಡ ಮಾತಾಡಲ್ಲ. ಅವರಿಗೆ ಬೇರೆ ವಿಚಾರಗಳು ಕೂಡ ಬೇಕಾಗಿಲ್ಲ. ಈ ರಾಜ್ಯದಲ್ಲಿ ಅನೇಕ ಜ್ವಲಂತ ಸಮಸ್ಯೆಗಳಿದ್ದಾವೆ, ಆದರೆ ವಿರೋಧ ಪಕ್ಷವಾಗಿ ಅವರು ಗಮನ ಸರ್ಕಾರದ ಗಮನ ಸೆಳೆಯೋದ್ರಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ವೈಯಕ್ತಿಕ ಸೇಡುಗಳನ್ನು ಮಾಡ್ತಾ ಇದ್ದಾರೆ ಬಿಟ್ಟರೆ ಎಲ್ಲೂ ಜನರಲ್ ಆಗಿ ಸಮಸ್ಯೆಗಳ ವಿರುದ್ಧ ಅವರು ಯಾರು ಕೂಡ ವಿರೋಧ ಪಕ್ಷದ ನಾಯಕರಾಗಲಿ ಅಥವಾ ಬಿ ರಾಜ್ಯದ ಅಧ್ಯಕ್ಷರಾಗಲಿ ಯಾರು ಕೂಡ ಮಾತನಾಡ್ತಾ ಇಲ್ಲ. ನನಗೆ ಅಪಹಾಸ್ಯ ಅನ್ನಿಸ್ತಾ ಇದೆ. ಒಂದು ಅಧಿಕೃತ ವಿರೋಧ ಪಕ್ಷವಾಗಿ ಇವತ್ತು ತನ್ನ ಬೌದ್ಧಿಕ ಇದನ್ನೇ ಕಳ್ಕೊಂಡಿರ್ತಕ್ಕಂಥ ಸನ್ನಿವೇಶವನ್ನು ನಾವು ನೋಡ್ತಾ ಇದ್ದೀವಿ. ಯಾಕೆ ಅಂತಂದರೆ, ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಬೌದ್ಧಿಕವಾಗಿ ಅವರು ದಿವಾಳಿ ಆಗಿದ್ದಾರೆ, ಸೈದ್ಧಾಂತಿಕವಾಗಿಯೂ ದಿವಾಳಿ ಆಗಿದ್ದಾರೆ, ಬೌದ್ಧಿಕವಾಗಿಯೂ ದಿವಾಳಿ ಆಗಿದ್ದಾರೆ. ಅವರು ಎಲ್ಲೂ ಕೂಡ ರಚನಾತ್ಮಕವಾದಂಥ ವಿರೋಧ ಪಕ್ಷ ಕೆಲಸ ನಾವು ನೋಡಿದ್ದೀವಿ. ಕಾಂಗ್ರೆಸ್ ವಿರೋಧ ಪಕ್ಷ ಸ್ಥಾನದಲ್ಲಿ ಕೆಲಸ ಮಾಡಿದೆ, ಸಿದ್ದರಾಮಯ್ಯನವರೇ ಸ್ವತಃ ವಿರೋಧ ಪಕ್ಷದ ನಾಯಕರ ಕೆಲಸ ಮಾಡಿದ್ದಾರೆ, ಜನತಾದಳ ವಿರೋಧ ಪಕ್ಷದ ನಾಯಕರ ಕೆಲಸ ಮಾಡಿದ್ದಾರೆ, ಜನತಾದಳದಲ್ಲಿರ್ತಕ್ಕಂಥ ಮುಖಂಡರುಗಳು. ಆದರೆ ಇಷ್ಟೊಂದು ದುರ್ಬಲವಾಗಿರ್ತಕ್ಕಂಥ ನಾಯಕತ್ವ ಈ ಬಾರಿನೇ ನಾವು ನೋಡ್ತಾ ಇರ್ತಕ್ಕಂಥದ್ದು ಬಿಜೆಪಿ ಒಳಗಡೆ. ಈ ಬಾರಿ ಬಹಳ ದುರ್ಬಲವಾಗಿರ್ತಕ್ಕಂಥ ವಿರೋಧ ಪಕ್ಷ ಈ ರಾಜ್ಯದಲ್ಲಿದೆ.
ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ವಿಶ್ವ ಒಕ್ಕಲಿಗ ಸಂಘದ ಚಂದ್ರಶೇಖರ ಸ್ವಾಮೀಜಿಗಳು ಆರ್ಎಸ್ಎಸ್ ಪ್ರಾಯೋಜಿತ ಭಾರತೀಯ ಕಿಸಾನ್ ಸಂಘದ ಕಾರ್ಯಕ್ರಮದಲ್ಲಿ ಮುಸ್ಲಿಮರಿಗೆ ಮತದಾನದ ಹಕ್ಕನ್ನು ಕೊಡಬಾರದು ಎಂದು ಹೇಳಿರುವುದು ವಿಷಾದನೀಯ. ಇದು ಸಂವಿಧಾನಕ್ಕೆ ಮಾಡಿದ ಅವಮಾನ ಎಂದು ಹೇಳಿದರು.
ಭವನದಲ್ಲಿ ನಮ್ಮ ನಿರ್ಮಲಾನಂದ ಸ್ವಾಮೀಜಿಯವರು ಅಧ್ಯಕ್ಷತೆ ವಹಿಸಿದ್ದಾರೆ. ಆ ಸಭೆಯಲ್ಲಿ ಅನೇಕ ಹಿರಿಯ ಒಕ್ಕಲಿಗ ಮುಖಂಡರುಗಳು ಮತ್ತು ಒಕ್ಕಲಿಗರ ಸಂಘದ ಅಧ್ಯಕ್ಷರು, ನಿರ್ದೇಶಕರುಗಳು ಎಲ್ಲರೂ ಕೂಡ ಇದ್ದಾರೆ. ಅವತ್ತು ಅತಿಥಿಗಳಾಗಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರನ್ನು ಕೂಡ ಕರೆದಿದ್ದಾರೆ. ಅದು ಬಿ ಜೆ ಪಿ ಬಜರಂಗ ದಳದ ಕಾರ್ಯಕ್ರಮ ಅಲ್ಲ, ಬಿ ಜೆ ಪಿ ಬಜರಂಗ ದಳದ ಕಾರ್ಯಕ್ರಮ ಅಲ್ಲ, ಸ್ಪಷ್ಟವಾಗಿ ಹೇಳ್ತೀನಿ. ಎಲ್ಲ ಪಕ್ಷದ ಮುಖಂಡರುಗಳು ಕೂಡ ಆ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಸಚಿವರಾದಂಥ ಜಾರ್ಜ್ರವರಿಗೆ ಬೇಕು ಅಂತಾನೆ ಪೂರ್ವ ನಿಯೋಜಿತ ಕಾರ್ಯಕ್ರಮ ಅದು. ಯಾರು ಬಿ ಜೆ ಪಿ ಬಜರಂಗ ದಳದವರು ಏನು ಪ್ರತಿ ಪ್ರತಿರೋಧ ವ್ಯಕ್ತಪಡಿಸಿದ್ರು, ಅದು ಪೂರ್ವ ನಿಯೋಜಿತ ಕಾರ್ಯಕ್ರಮ, ಬೇಕು ಅಂತ ಅವಮಾನ ಮಾಡಿದ್ದಾರೆ. ಅದನ್ನು ನಾವು ಉಗ್ರವಾಗಿ ಖಂಡಿಸ್ತೀವಿ. ಕರೆದು ಅವಮಾನ ಮಾಡ್ತಕ್ಕಂಥದ್ದು ನಮ್ಮ ಸಂಸ್ಕೃತಿ ಅಲ್ಲ, ಒಕ್ಕಲಿಗರ ಸಂಸ್ಕೃತಿ ಅಲ್ಲ, ಅದು ಮಾಡಬಾರ್ದು ಅವರು. ಒಕ್ಕಲಿಗರ ಸಂಘ ಅದಕ್ಕೆ ಒಂದು ಸ್ಪಷ್ಟೀಕರಣ ಕೊಡಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಯಾಕೆಂತಂದರೆ ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಿರಿಯ ಮುತ್ಸದ್ದಿ ಅವರು, ಹಿರಿಯ ಮುತ್ಸದ್ದಿ, ಅವ್ರ ಬಗ್ಗೆ ಗೌರವ ಇದೆ, ಜಾರ್ಜ್ ಅವ್ರ ಬಗ್ಗೆ ಗೌರವ ಇದೆ, ಅದರಲ್ಲೇನು ಪ್ರಶ್ನೆ ಇಲ್ಲ. ಕರೆದು ಅವಮಾನ ಮಾಡಿದ್ರಲ್ಲ, ಸರಿನಾ ಅದು? ಸ್ವಾಮೀಜಿಯವರು ಅದಕ್ಕೆ ಸಮಜಾಯಿಷ ಕೊಟ್ಟಿದ್ದಾರೆ, ಅವ್ರನ್ನ ನಾನು ನಿರ್ಮಲಾನಂದ ಸ್ವಾಮೀಜಿಯವ್ರನ್ನ ಅಭಿನಂದಿಸ್ತೀನಿ. ಆದರೆ ಒಕ್ಕಲಿಗರ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಒಂದೇ ಒಂದು ಮಾತನ್ನು ಮಾತಾಡಿಲ್ಲ. ಇನ್ವೈಟ್ ಮಾಡಿರೋರು ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ನಿರ್ದೇಶಕರುಗಳು. ಸ್ವಾಮೀಜಿ ಸಮಜಾಯಿಷ ಕೊಡೋದು ಅವರ ದೊಡ್ಡತನ, ಉದಾರತನ.
ಒಕ್ಕಲಿಗರ ಸಂಘ ಸ್ಪಷ್ಟೀಕರಣ ಕೊಡ್ಬೇಕು ನಮಗೆ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಬ್ಲಾಕ್ ಕಾಂಗ್ರೆಸ್ಸಿನ ಹಿಂದುಳಿದ ವರ್ಗಗಳ ಅಧ್ಯಕ್ಷರಾದ ಪುಟ್ಟೇಗೌಡ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಜಿಲ್ಲಾ ಬ್ಲಾಕ್ ಕಾಂಗ್ರೆಸ್ಸಿನ ಉಪಾಧ್ಯಕ್ಷರಾದ ಮೊಹಮ್ಮದ್, ಕಾರ್ಯದರ್ಶಿ ಲೋಕೇಶ್, ಕೆಡಿಪಿ ಸದಸ್ಯರಾದ ಸಂತೋಷ್ ಲಕ್ಯಾ, ಶಾಂತಕುಮಾರ್, ಜಯರಾಜ್ ಅರಸ್, ರಘು ಉಪಸ್ಥಿತರಿದ್ದರು.